ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Hridaya Shiva ಮಾತಾಡ್ತಿರೋದು. ನನ್ನ ಒಂದು ಕವಿತೆಯನ್ನು ಇವತ್ತು ವಾಚನ ಮಾಡ್ತೀನಿ. ಕವಿತೆಯ ಶೀರ್ಷಿಕೆ ಮಾನಸ ಸರೋವರ. ಮೈಚಾಚಿ ಮಲಗಿದ್ದ ಮನಸ್ಸು ಒಂದು ಸರೋವರ. ಮೈಚಾಚಿ ಮಲಗಿದ್ದ ಮನಸ್ಸು ಒಂದು ಸರೋವರ. ಪಡುವಣ ಸೂರ್ಯನ ಚಿನ್ನದ ಕೋಲು ತಿವಿಯುತ್ತಿತ್ತು ಬೆಚ್ಚಗೆ ಮೌನದಲೆಗಳಿಗೆ. ಪಡುವಣ ಸೂರ್ಯನ ಚಿನ್ನದ ಕೋಲು ತಿವಿಯುತ್ತಿತ್ತು ಬೆಚ್ಚಗೆ ಮೌನದಲೆಗಳಿಗೆ. ರಾತ್ರಿ ಚಂಡಮಾರುತ, ಒಳಗೆಲ್ಲ ಡುಬು ಡುಬು ಡುಬು, ಹೊರಗೆಲ್ಲ ಪರ ಪರ ಪರ. ಒಳಗೆಲ್ಲ ಡುಬು ಡುಬು ಡುಬು, ಹೊರಗೆಲ್ಲ ಪರ ಪರ ಪರ. ಚಂದ್ರ ನಕ್ಷತ್ರ ಇಂಥವರೆಲ್ಲ ಆಡಿಕೊಂಡು ನಕ್ಕರು, ಬಿಚ್ಚಿ ಬಿಸಾಕಿ ನಿಕ್ಕರು. ಚಂದ್ರ ನಕ್ಷತ್ರ ಇಂಥವರೆಲ್ಲ ಆಡಿಕೊಂಡು ನಕ್ಕರು, ಬಿಚ್ಚಿ ಬಿಸಾಕಿ ನಿಕ್ಕರು. ಮೀನಾದಿ ತಿಮಿಂಗಿಲ ಮೊಸಳೆ ಮಕ್ಕಳು ಮರಿ ಕಳೆದುಕೊಂಡು ರೋಧಿಸಿದವು. ಜಲಚರಗಳಿಗೆ ಜಲಜಲ ಬೆವರ್ಜಳಕ. ಜಾವದ ಹೊತ್ತಿಗೆ ನಿರಾಳ ಬೇದಿ ನಿಂತ ಹೊಟ್ಟೆಯಷ್ಟೇ. ಜಾವದ ಹೊತ್ತಿಗೆ ನಿರಾಳ ಬೇದಿ ನಿಂತ ಹೊಟ್ಟೆಯಷ್ಟೇ. ಚಂದ್ರ ನಕ್ಷತ್ರ ಮುಖ ಮುಖ ನೋಡುತ್ತಾ ಗಂಭೀರವಾಗಿ ಕಾಣೆಯಾದರು. ಚಂದ್ರ ನಕ್ಷತ್ರ ಮುಖ ಮುಖ ನೋಡುತ್ತಾ ಗಂಭೀರವಾಗಿ ಕಾಣೆಯಾದರು. ಮೂಡಣ ಸೂರ್ಯನ ಚಿನ್ನದ ಕೋಲು ತಿವಿಯುತ್ತಿತ್ತು ನಚ್ಚಗೆ. ಮೂಡಣ ಸೂರ್ಯನ ಚಿನ್ನದ ಕೋಲು ತಿವಿಯುತ್ತಿತ್ತು ನಚ್ಚಗೆ. ರಾತ್ರಿಪೂರ ನಿದ್ದೆಗೆಟ್ಟು ಮಲಗಿದ್ದ ಅಲೆಗಳಿಗೆ ಮೈಕೊಡವಿ ಮೇಲೆದ್ದ ಮನಸ್ಸು ಬೇರೊಂದು ಸರೋವರ. ನಮಸ್ಕಾರ.